ನಮಸ್ಕಾರ ಸ್ನೇಹಿತರೆ, ಉದ್ಯೋಗ ಅವಕಾಶ ಸಂಪರ್ಕ ಕೇಂದ್ರದಿಂದ ಮಾತಾಡ್ತಾ ಇದ್ದೇನೆ. ಸೊ ಸ್ನೇಹಿತರೆ, ಈಗ ಮೈಸೂರು ಮತ್ತು ಬೆಂಗಳೂರು ನಗರಗಳಲ್ಲಿ ITI ವಿದ್ಯಾರ್ಥಿಗಳಿಗೆ ಹಾಗೂ CO2 ವೆಲ್ಡರ್ಗಳಿಗೆ ಉದ್ಯೋಗ ಅವಕಾಶಗಳಿದ್ದಾವೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವಿಡಿಯೋ ಮೇಲಿರುವಂತಹ ನಂಬರ್ಗೆ ನೀವು ನಿಮ್ಮ ರೆಸ್ಯೂಮ್ ಕಳಿಸಿ ಹಾಗೂ ಸಂಪೂರ್ಣ ಮಾಹಿತಿಯನ್ನು ನೀವು ಅವ್ರ ಜೊತೆ ಡಿಸ್ಕಷನ್ ಮಾಡಿ ತಿಳ್ಕೋಬಹುದು. ಸಂಬಳ ಚೆನ್ನಾಗಿದೆ, 15,000ದಿಂದ 25,000 ರೂಪಾಯಿವರೆಗಿದೆ ITI ವಿದ್ಯಾರ್ಥಿಗಳಿಗೆ. 8 ಅವರ್ಸ್ ಡ್ಯೂಟಿ ಇರುತ್ತೆ. ಸ್ಥಳ, ಉದ್ಯೋಗ ಸ್ಥಳ ಮೈಸೂರು ಮತ್ತು ಬೆಂಗಳೂರು. Thank you, ಧನ್ಯವಾದಗಳು.